ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ತುಂಬ ಮುಖ್ಯವಾಗಿರುವ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ಯಾರೆಲ್ಲ KSOUನಲ್ಲಿ ಪ್ರಥಮ BAಗೆ ಜಾಯ್ನ್ ಆಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು ಪ್ರಥಮ BA ಸಮಾಜಶಾಸ್ತ್ರ. ತುಂಬಾ ಮುಖ್ಯವಾಗಿರುವಂಥದ್ದು ಯಾವುದು ಎಂಬುದನ್ನು ಮೊದಲಿಗೆ ನೀವು ಗುರುತನ್ನು ಹಾಕ್ಕೊಳ್ಳಿ. ಇನ್ನು ಪರೀಕ್ಷೆಗೆ ತುಂಬ ಸಮಯಗಳಿರೋದ್ರಿಂದ ನೀವು ಈಗಲೇ ಅಭ್ಯಾಸವನ್ನು ಆರಂಭ ಮಾಡಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಮೊದಲು ಮಾಡಬೇಕಾದದ್ದು ಕೆಲಸ ಗುರುತನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಮುಖ್ಯವಾಗಿರುವಂಥದ್ದನ್ನು ನಾನು ಯಾವ ರೀತಿ ನೋಡಿ ಗುರುತನ್ನು ಹಾಕ್ಕೊಂಡಿದ್ದೇನೆ, ಅದೇ ರೀತಿ ನೀವು ಕೂಡ ಗುರುತನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಒಂದು ಯೋಚನೆಗಳು ಬರ್ತದೆ, ಯಾವುದನ್ನೆಲ್ಲ ಓದ್ಬೋದು, ಯಾವುದನ್ನೆಲ್ಲ ಓದಬೇಕು ಅಂತ ಎಂಬುವ ಒಂದು ಆಲೋಚನೆಗಳು ಬರ್ತದೆ. ಅದಕ್ಕೋಸ್ಕರ ನಾನು ಇವತ್ತು ತುಂಬಾ ಇಂಪಾರ್ಟೆಂಟ್ ಯಾವುದೆಲ್ಲ ಇದೆ ಅಂತ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಸಮಾಜಶಾಸ್ತ್ರದ ಅರ್ಥವನ್ನು ಕಲಿಬೇಕು ನೀವು. ಸಮಾಜಶಾಸ್ತ್ರ ಎಂದರೇನು ಎಂಬುದನ್ನು ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಕೇಳ್ತಾರೆ, ಸಮಾಜಶಾಸ್ತ್ರ ಎಂದರೇನು ಅಂತ. ತುಂಬ ಜನ ಸಮಾಜಶಾಸ್ತ್ರಜ್ಞರು ಅದರ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ನೀವು ನಿಮಗೆ ಸುಲಭವಾಗಿರುವಂಥ ಯಾವುದಾದ್ರೂ ಒಂದು ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಇದರಲ್ಲಿ ತುಂಬಾ ವ್ಯಾಖ್ಯೆಗಳಿದೆ. ನೀವು ಸುಲಭವಿರುವಂಥದ್ದು, ಸಣ್ಣದಿರುವಂಥ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ನಾನಿಲ್ಲಿ ಒಂದು ಆಯ್ಕೆ ಮಾಡಿಕೊಂಡಿರುವಂಥದ್ದು ಮೇಯರ್ ವೀನ್ಬರ್ಗ್ ಅವರು ಮತ್ತು ಆಸ್ಕರ್ ಅವರು ಬರೆದಿರುವಂಥದ್ದು, ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರ ಅಂದರೆ ಒಂದು ಸಮಾಜದಲ್ಲಿರುವಂತಹ ಮೂಲಭೂತ ರಚನೆ ಇದೆಯಲ್ಲ, ಅದನ್ನು ಅಧ್ಯಯನ ಮಾಡುವುದು ಅಂತ ಅವರು ಹೇಳ್ತಾರೆ. ಆಮೇಲೆ ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರು ಹೇಳುವ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ನಾನಿದನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ನೀವು ಇದರಲ್ಲಿ ಬೇರೆ ಯಾವುದನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಎಷ್ಟೋ ಸಮಾಜಶಾಸ್ತ್ರಜ್ಞರು ಅವರವರದೇ ಬೇರೆ ಬೇರೆ ನಿಲುವುಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಸಾಕಷ್ಟಿದೆ. ನೀವು ಯಾವುದಾದ್ರೂ ಒಂದು ಎರಡನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಂಡಿರಿ. ಯಾಕಂದರೆ ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ, ಅದರ ಜೊತೆಗೆ ಅದರ ವ್ಯಾಪ್ತಿ ಮತ್ತು ವ್ಯಾಖ್ಯೆಯನ್ನು ತಿಳಿಸಿ ಅಂತ ಹೇಳಿದಾಗ ನಾವೊಂದು ಎರಡು ಸಮಾಜಶಾಸ್ತ್ರಜ್ಞರ ವ್ಯಾಖ್ಯೆಯನ್ನು ಬರೀಬೇಕಾಗ್ತದೆ. ಅದಕ್ಕೋಸ್ಕರ ಯಾವುದಾದ್ರೂ ಸುಲಭವಾಗಿರುವಂಥದ್ದನ್ನು ಓದ್ಕೊಳ್ಳಿ. ನಂತರ ಅದರ ವ್ಯಾಪ್ತಿ ಅಂತ ಕೇಳಿದರೆ, ಸಮಾಜಶಾಸ್ತ್ರದ ವ್ಯಾಪ್ತಿ ಅಂತ ಕೇಳಿದರೆ ಅದರಲ್ಲಿ ಔಪಚಾರಿಕ ಪಂಥ ಮತ್ತು ಅನೌಪಚಾರಿಕ ಪಂಥ, ಸಮನ್ವಯ ಪಂಥ ಎಂಬುವಂಥದ್ದಿದೆ. ಅದನ್ನು ಓದ್ಕೊಳ್ಬೇಕು. ಅಂದರೆ ಅದರ ಮೇನ್ ಒಂದು ಸ್ವಲ್ಪ ಯಾವ ವಿಷಯವನ್ನು ಒಳಗೊಂಡಿದೆ ಎಂಬುದನ್ನು ಹೇಳುವಂಥದ್ದು, ಅಂದರೆ ಅದರಲ್ಲಿ ಯಾವುದೆಲ್ಲ ವಿಷಯ ಬರ್ತದೆ ಅಂತ. ಒಟ್ಟಿನಲ್ಲಿ ಒಂದು ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಅದರ ವ್ಯಾಪ್ತಿ ಎಲ್ಲಿ ತನಕ ಬಂದಿದೆ ಅಂತ ಹೇಳಿದರೆ ಔಪಚಾರಿಕ ಮತ್ತು ಸಮನ್ವಯ ಪಂಥದಲ್ಲಿ ಬರುವಂಥದ್ದು ಸಾಮಾಜಿಕ ಒಡನಾಟ ಇರ್ಬೋದು, ಸಾಮಾಜಿಕ ಸಂಬಂಧಗಳಿರ್ಬೋದು, ಅದರಲ್ಲಿರುವಂಥ ಒಂದು ಸಹಕಾರ, ಸಂಘರ್ಷ, ಸ್ಪರ್ಧೆ ಎಲ್ಲ ಕೂಡ ಒಂದು ಸಮಾಜ ಅಂತ ಹೇಳಿದ ಕೂಡಲೇ, ಸಮಾಜ ಅಂತಂದರೆ ಏನು? ನಮ್ಮ ಸುತ್ತಮುತ್ತಲು ಆಗುವಂತಹ ವಿಷಯ ಸಮಾಜ ಅಲ್ವಾ? ನಮ್ಮ ಸಮಾಜ, ನಮ್ಮ ಸುತ್ತಮುತ್ತಲಿರುವಂತಹ ಸಮಾಜದಲ್ಲಿ ನಡೆಯುವಂತಹ ಆಗು ಹೋಗುಗಳನ್ನು ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ ಆಗಿರುವಂಥದ್ದು. ಅದರ ವ್ಯಾಪ್ತಿ ಅಂತ ಹೇಳಿ ಅದನ್ನು ನಾವು ಎಲ್ಲಿ ತನಕ ಕಲಿಯುವಂಥದ್ದು ಅಂದರೆ ಸಮಾಜದಲ್ಲಿರುವಂತಹ ಒಂದು ಒಡನಾಟ ಇರ್ಬೋದು, ಅಲ್ಲಿನ ಒಂದು ಸಂಬಂಧ ಇರ್ಬೋದು, ಅಲ್ಲಿನ ಒಂದು ದ್ವೇಷ ಘರ್ಷಣೆ ಇರ್ಬೋದು, ಅಲ್ಲಿನ ಒಂದು ಸಹಕಾರ ಇರ್ಬೋದು, ಅಲ್ಲಿ ಒಂದು ಸಂಘಟನೆ ಆಗ್ತಾ ಇರ್ತದೆ, ಒಂದು ಸ್ಪರ್ಧೆಗಳಾಗ್ತಾ ಇರ್ತದೆ, ಅದನ್ನೆಲ್ಲ ಅಂತ ಕಲಿಯುವಂಥದ್ದೇ ಅದರ ವ್ಯಾಪ್ತಿಯಲ್ಲಿ ನಾವು ಬರಿಬೇಕು. ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಸಮನ್ವಯ ಪಂಥಕ್ಕೆ ನಾವು ಕೇಳಿದಾಗ ಎಲ್ಲ ರೀತಿಯ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ ಈ ರೀತಿಯಾಗಿ ಅನೇಕ ವಿಷಯಗಳು ಅದರಲ್ಲಿ ನಾವು ಹಾಕಬೇಕಾಗ್ತದೆ. ಇನ್ನು ಸಮಾಜಶಾಸ್ತ್ರದ ವಸ್ತು ವಿಷಯ ಏನು ಅಂತ ಕೇಳಿದಾಗ ನಾವು ಈ ಪಾಯಿಂಟ್ಸನ್ನು ಬರಿಬೇಕಾಗ್ತದೆ. ನಾನಿಲ್ಲಿ ಬರೆದುಕೊಂಡಿದ್ದೇನೆ ನೋಡಿ. ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ನ್ಯಾಯಶಾಸ್ತ್ರ ಇವು ಸಮಾಜಶಾಸ್ತ್ರದಲ್ಲಿರುವಂತಹ ವಸ್ತು ವಿಷಯ. ಯಾಕಂದರೆ ಸಮಾಜಶಾಸ್ತ್ರವು ತನ್ನದೇ ಆದ ವಸ್ತು ವಿಷಯವನ್ನು ಹೊಂದಿಲ್ಲ, ಅಂದರೆ ಅದಕ್ಕೆ ಅದರದೇ ಆದಂಥ ವಸ್ತು ವಿಷಯ ಅಂತ ಇಲ್ಲ. ಅದೇನು ಮಾಡ್ತದೆ, ಸಮಾಜವು ತನ್ನ ಸುತ್ತಮುತ್ತಲಿರುವಂಥ ಎಲ್ಲ ವಿಷಯವನ್ನು ಕೂಡ ಅದನ್ನು ಕಲಬೆರಕೆಯಾಗಿ ತನ್ನಲ್ಲಿ ಅಳವಡಿಸಿಕೊಂಡಿದೆ. ಅಂದರೆ ಸಮಾಜಶಾಸ್ತ್ರ ಅಂತ ಹೇಳಿದ ತಕ್ಷಣ ಅಲ್ಲಿ ಅರ್ಥಶಾಸ್ತ್ರ ಇರ್ಬೋದು, ಇತಿಹಾಸ ಇರ್ಬೋದು, ರಾಜ್ಯಶಾಸ್ತ್ರ ಅಂದರೆ ರಾಜ್ಯದ ಬಗ್ಗೆ ಕಲಿಯುವಂಥದ್ದಿರ್ಬೋದು, ಇತಿಹಾಸಗಳು ಆಗಿ ಹೋದಂಥ ಇತಿಹಾಸಗಳನ್ನು ಕಲಿಯುವಂಥದ್ದು ಇರ್ಬೋದು, ಅಥವಾ ಅಲ್ಲಿಗೆ ಸಂಬಂಧಪಟ್ಟ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಲೆಕ್ಕಗಳು ಅದೆಲ್ಲ ಸಂಬಂಧಪಟ್ಟದ್ದಿರ್ಬೋದು, ಈ ರೀತಿಯಾಗಿ ನ್ಯಾಯಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದಿರ್ಬೋದು. ಈ ರೀತಿಯಾಗಿ ಅನೇಕ ವಿಷಯಗಳ ಒಂದು ಕಲಬೆರಕೆಯ ಒಂದು ಕಲಿಕೆಯೇ ಇದರಲ್ಲಿರುವಂಥ ವಸ್ತು ವಿಷಯ. ಯಾವುದರಲ್ಲಿ? ಸಮಾಜಶಾಸ್ತ್ರದಲ್ಲಿರುವಂಥ ವಸ್ತು ವಿಷಯ. ಆದ್ದರಿಂದ ವಸ್ತು ವಿಷಯ ಅಂತ ಹೇಳಿದ ಕೂಡಲೇ ಈ 6 ಪಾಯಿಂಟ್ಸನ್ನು ಬರೆದು ನೀವು ವಿವರಿಸಿದರೆ ಆಯಿತು. ಇನ್ನು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಗಳೇನು ಎಂಬುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆಗಳನ್ನು ತಿಳಿಸಿ ಅಂತ ಹೇಳುವಂಥದ್ದು. ಆಗ ನಾವು ಏನು ಮಾಡಬೇಕು ಅಂದರೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ಬೇರೆ ಬೇರೆ ಕೊಟ್ಟಿದ್ದಾರೆ ಪಾಯಿಂಟ್ಸ್. ನಾವು ಈ ರೀತಿಯಾಗಿ ಅದನ್ನು ಪಾಯಿಂಟ್ಸನ್ನು ಬರೆದಿದ್ದೇನೆ ನೋಡಿ. ಅವರೇನು ನಂಬರೆಲ್ಲ ಕೊಡಲಿಲ್ಲ, ಇಲ್ಲಿ ನಾನೇ ಇಲ್ಲಿ ಈ ರೀತಿಯಾಗಿ ನಮಗೆ ಒಂದು ಅರ್ಥವಾಗಲಿಕ್ಕೆ ಈ ರೀತಿಯಾಗಿ ಹಾಕಿದರೆ ಆಯಿತು. ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ನೀಡ್ತದೆ.
ಅಂದರೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಅಂತ ಕೇಳಿದ ತಕ್ಷಣ ಸಮಾಜಶಾಸ್ತ್ರ ನಮಗೆ ಏನು ಕೊಡ್ತದೆ? ಒಂದು ಜ್ಞಾನವನ್ನು, ನಾವು ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟೊಂದು ಜ್ಞಾನವನ್ನು ನಮಗೆ ಸಮಾಜಶಾಸ್ತ್ರ ನೀಡ್ತದೆ. ನಿರ್ದಿಷ್ಟ ಮಾಹಿತಿಯನ್ನು ನಮಗೆ, ಸೆಕೆಂಡ್ ಪಾಯಿಂಟ್, ನಮಗೆ ಒಂದು ಮಾಹಿತಿಯನ್ನು ಕೊಡ್ತದೆ ಸಮಾಜಶಾಸ್ತ್ರ. ಮೂರನೇದು, ಅದೊಂದು ಮಾರ್ಗದರ್ಶಕ ದೃಷ್ಟಿಕೋನ. ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಅದು ನಮಗೆ ಮಾರ್ಗದರ್ಶನವನ್ನು ನೀಡ್ತದೆ. ಸಮಾಜಶಾಸ್ತ್ರ ಎಂಬುದು ಒಂದು ಪರಿಕಲ್ಪನೆಗಳು, ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರ ಅದೊಂದು ಕಲ್ಪನೆ. ಸ್ವಜ್ಞಾನವನ್ನು ಮತ್ತು ನಾವೆಲ್ಲರೂ ಒಂದೇ ಸಹಿಷ್ಣುತ ಭಾವನೆಯನ್ನು ನಮ್ಮಲ್ಲಿ ವೃದ್ಧಿಸಲಿಕ್ಕೆ ಸಮಾಜಶಾಸ್ತ್ರ ಸಹಾಯಕವಾಗಿದೆ. ಆರನೇ ಪಾಯಿಂಟ್, ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. ಅಂದರೆ ಅಲ್ಲಿ ಅಪರಾಧ, ಬಾಲಾಪರಾಧ, ಕುಡಿತ, ಲೈಂಗಿಕ ಅಪರಾಧಗಳು ಇತ್ಯಾದಿ ಸಾಮಾಜಿಕ ರೋಗಗಳ ಬಗ್ಗೆ ವೈಜ್ಞಾನಿಕ ಜ್ಞಾನವನ್ನು ಒದಗಿಸಿಕೊಡುವಂಥದ್ದು ಈ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು ಕಾಣ್ಬೋದು. ಅಂದರೆ ಮೊದಲನೇ ಘಟಕದಲ್ಲಿ ನೀವು ನೋಡಬೇಕಾದಂಥದ್ದು ಅಥವಾ ಓದಬೇಕಾದಂಥದ್ದು ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ, ಆಮೇಲೆ ಸಮಾಜಶಾಸ್ತ್ರದ ವಸ್ತು ವಿಷಯಗಳು, ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಈ ಐದನ್ನು ಕೂಡ ನೀವು ಓದ್ಕೊಳ್ಳಿ. ಅಂದರೆ ಸುಲಭ ಇದೆ, ಎಲ್ಲವನ್ನು ಕೂಡ ನೀವು ಪಾಯಿಂಟ್ಸಲ್ಲಿ ಅರ್ಥ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಅದರಿಂದ ಹೆಚ್ಚು ಓದಬೇಕು ಅಂತ ಇಲ್ಲ, ನಿಮಗೆ ಅದರ ಬಗ್ಗೆ ಬರಿತಾ ಹೋದರೆ ಆಯಿತು. ಯಾಕಂದರೆ ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮ್ಮ ಸುತ್ತಮುತ್ತಲಿರುವಂಥ ಸಮಾಜದ ಬಗ್ಗೆ ಪ್ರಶ್ನೆಗಳಿರುವುದರಿಂದ ನಾವೇನು ಮಾಡಬೇಕು, ಜಸ್ಟ್ ನಮಗೆ ಆ ಒಂದು ಪಾಯಿಂಟ್ಸ್ ಗೊತ್ತಿದ್ದರೆ ಆಯಿತು. ನಂತರ ವಿವರಣೆಯನ್ನು ನಮ್ಮ ಸುತ್ತಮುತ್ತಲೇನೆಲ್ಲ ಆಗ್ತಾಯಿದೆ ಅದನ್ನೇ ಬರಿತಾ ಹೋದರೆ ಆಯಿತು. ಅದರಿಂದ ಮೊದಲ ಘಟಕದಲ್ಲಿ, ಬ್ಲಾಕ್ 1ರಲ್ಲಿ ಮೊದಲ ಘಟಕದಲ್ಲಿ ಓದಲೇಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಅರ್ಥವನ್ನು, ವ್ಯಾಖ್ಯೆಯನ್ನು, ವ್ಯಾಪ್ತಿಯನ್ನು, ವಸ್ತು ವಿಷಯವನ್ನು, ಹಾಗೆಯೇ ಪ್ರಾಮುಖ್ಯತೆಯನ್ನು. ವಸ್ತು ವಿಷಯ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಯಿತು ಯಾವುದೆಲ್ಲ ಅಂದರೆ, ಸಮಾಜಶಾಸ್ತ್ರಕ್ಕೆ ತನ್ನದೇ ಆದ ವಸ್ತು ವಿಷಯ ಅಂತ ಇಲ್ಲ, ಅದು ಕಲಬೆರಕೆಯನ್ನು ಹೊಂದಿದೆ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ನ್ಯಾಯಶಾಸ್ತ್ರ ಅದನ್ನೆಲ್ಲ ಒಳಗೊಂಡಿದೆ ಅಂತ ಬರಿಬೇಕು. ಅದಾದ ನಂತರ ಪ್ರಾಮುಖ್ಯತೆ ಕೇಳಿದರೆ ಅದು ನಮಗೆ ಜ್ಞಾನವನ್ನು ಒದಗಿಸಿಕೊಡ್ತದೆ, ಅದೊಂದು ಪ್ರಾಯೋಗಿಕ ಮೌಲ್ಯವನ್ನು ಹೊಂದಿದೆ, ಅದು ನಮಗೆ ನಂಬಲರ್ಹವಾದಂತಹ ಜ್ಞಾನವನ್ನು ನಮಗೆ ತಿಳಿಸಿಕೊಡ್ತದೆ, ಅದನ್ನೆಲ್ಲ ಬರೀಬೇಕು. ಅರ್ಥ ಮತ್ತು ವ್ಯಾಖ್ಯೆಯನ್ನು ತಿಳ್ಕೊಳ್ಳಿ. ವ್ಯಾಖ್ಯೆ ಕೂಡ ನಾನು ಹೇಳಿರುವಂತೆ ನಿಮಗೆ ಸುಲಭವಾಗಿರುವಂತಹ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಈಗ ಫಸ್ಟಿಗೆ ನೀವು ಇವತ್ತಿನಿಂದ ಇಷ್ಟರ ತನಕ ನಾನು ಓದಲಿಲ್ಲ, ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡ್ತಾ ಇದ್ದೇನೆ ಅಂತ ಹೇಳುವಂತಹ ಪ್ರತಿಯೊಬ್ಬ ಪ್ರಥಮ BA KSOU ವಿದ್ಯಾರ್ಥಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ನಿಮ್ಮ ಬುಕ್ಕನ್ನು ಓಪನ್ ಮಾಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಮೊದಲ ಘಟಕದಲ್ಲಿ ಯಾವುದನ್ನು ಓದಬೇಕು ನಾನು, ಯಾಕಂದರೆ ಈ ಬ್ಲಾಕ್ 1, 2, 3, 4 ಈ ನಾಲ್ಕರಿಂದಲೂ ಕೂಡ ಆಯ್ಕೆ ಮಾಡಿ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಆದ್ದರಿಂದ ಬ್ಲಾಕ್ 1ರಲ್ಲಿ ನಾವು ಯಾವುದೆಲ್ಲ ಓದಬೇಕು ಅಂತ ನಾನು ನಿಮಗೆ ತಿಳಿಸ್ತೇನೆ. ಅದಷ್ಟನ್ನು ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಮೊದಲನೇದಾಗಿ ಈ ಸಮಾಜಶಾಸ್ತ್ರದ ಅರ್ಥ, ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ, ಪ್ರಾಮುಖ್ಯತೆ, ಇದನ್ನು ಓದಲೇಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನಾದರೂ ಅವರು ಕೊಟ್ಟೇ ಕೊಡ್ತಾರೆ. 100ಕ್ಕೆ 100 ಅಂತಲೇ ಹೇಳ್ಬೋದು. ಅಂದರೆ ಪ್ರತಿಯೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೂ ಕೂಡ ಸಮಾಜಶಾಸ್ತ್ರದ ಅರ್ಥ, ವ್ಯಾಖ್ಯೆ, ಅದರ ಪ್ರಾಮುಖ್ಯತೆ ಅಥವಾ ವಸ್ತು ವಿಷಯ ಅಥವಾ ವ್ಯಾಪ್ತಿ, ಇವಿಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ. ಆದ್ದರಿಂದ ನೀವು ಅದನ್ನು ಓದ್ಕೊಳ್ಳೇಬೇಕು. ಯಾವ ರೀತಿ ನಾವು ಪಾಯಿಂಟ್ಸ್, ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತೀರಿ ಅಂತಾದರೆ ಖಂಡಿತವಾಗಿಯೂ ನಾನು ಯಾವ ರೀತಿ ಗುರುತನ್ನು ಹಾಕ್ಕೊಂಡಿದ್ದೇನೆ ನೋಡಿ, ಅದೇ ರೀತಿ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಇಲ್ಲ, ನಾನು ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೇನೆ, ಪಾಯಿಂಟ್ಸನ್ನು ಮಾಡಿ ಓದ್ತೇನೆ ಅಂತ ಆದರೆ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ನಾನು ಈ ರೀತಿಯಾಗಿ ಮಾಡಿ ಓದ್ತಾ ಇದ್ದೆ, ಪಾಯಿಂಟ್ಸನ್ನು ಬರ್ಕೊಳ್ಳುವಂಥದ್ದು. ಈಗ ಇದು ಬೇರೆ ಘಟಕದಿಂದ ಬರೆದಿರುವಂಥದ್ದು, ತೋರಿಸ್ತಾ ಇರುವಂಥದ್ದು. ಅಪವರ್ತನೆಯ ವಿಧಗಳು ಅಂತ ಹೇಳಿ ಅದರಲ್ಲಿರುವಂತಹ 4 ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ಇವಿಷ್ಟನ್ನು ಓದ್ಕೊಂಡು ಅದಕ್ಕೆ ವಿವರಣೆಯನ್ನು ಬರಿತಾ ಇದ್ದೆ. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನೆಲ್ಲ ಬರ್ಕೊಂಡಿಟ್ಟರೆ ನಮಗೆ ಎಲ್ಲ ಪುಟಗಳನ್ನು ಹುಡುಕುವಂತಹ ಕಷ್ಟ ಇರುವುದಿಲ್ಲ. ಹಾಗೆ ಆ ಪಾಯಿಂಟ್ಸ್ಗಳನ್ನಷ್ಟು ಮಾತ್ರ ಓದ್ಕೊಂಡು ಹೋಗುವಂಥದ್ದು ಸುಲಭ ಆಗ್ತದೆ ನಮಗೆ. ಅಂದರೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಓದ್ಕೊಳ್ತಾರೆ. ನೀವು ಯಾವ ರೀತಿಯಲ್ಲಿ ನಿಮಗೆ ಅನುಕೂಲ ಆಗ್ತದೆ ಅದೇ ರೀತಿಯಲ್ಲಿ ಓದ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಓದಬೇಕು, ಹಾಗೇ ಓದಬೇಕು, ಹೀಗೆ ಓದಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನಿಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಅದೇ ರೀತಿಯಲ್ಲಿ ಓದ್ಕೊಳ್ಳಿ. ಇನ್ನು ಮುಂದೆ ಯಾವುದೆಲ್ಲ ತುಂಬ ಇಂಪಾರ್ಟೆಂಟ್, ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಪಾಯಿಂಟ್ಸ್ ಮಾಡಬೇಕು ಎಲ್ಲವನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.